ವ್ಲಾಗ್.
ಇವ್ರೇನಿದ್ದಾರೆ, ಅವ್ರದ್ದು ಇದೇನಿದೆ ಅದಾಗ್ತಾ ಇದೆ.
ಶುಭೋದಯ, ಗುಡ್ ಮಾರ್ನಿಂಗ್.
ನಮ್ಮ ಮಾಯನ್ ನೆನಪಿಸ್ದೆ.
ನಮಸ್ಕಾರ, ಚೆನ್ನಾಗಿದ್ದೀರಾ? ನೀವು ಒಬ್ಬ ಗಂಡ ಮಾತ್ರ ಬೇಕಂತಾರೆ, ಬಟ್
ಮಾರ್ನಿಂಗ್.
ಹಾಯ್.
ಅಜ್ಜಿಯಲ್ಲಿ ಅಜ್ಜಿ ಮಿಸ್ ಮಾಡ್ಕೊ, ಅಜ್ಜಿನ ಕರ್ಸಿ ನೋಡಿ. ಯುಕ್ತಂಗ್ ಹುಷಾರಿಲ್ಲ, ಜ್ವರ ಬಂದ್ಬಿಟ್ಟಿದೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. So ಇವಾಗ ನಾವು ನಾವು ನಮ್ಮ ಶೋ ಇದೆ ಇವತ್ತು, ಸೊ ಹೊರಡ್ತಾ ಇದ್ದೀವಿ. ನನ್ನ ಜೊತೆ ಯುಕ್ತ ಇದ್ದಾಳೆ. Allu Raghu ಇನ್ನೂ ಬಂದಿಲ್ಲ, ಎಲ್ಲೇ ಇದೆಯಾ? ನೋಡಿ, ಯುಕ್ತಂಗ್ ಹುಷಾರಿಲ್ಲ, ಜ್ವರ ಬಂದ್ಬಿಟ್ಟಿದೆ, ಆದರೂ ಬರ್ತಾ ಇದ್ದಾಳೆ ನಮ್ಮ ಜೊತೆಗೆ. ಗುಡ್ ಗರ್ಲ್ ಆಗ್ಬಿಟ್ಟಿದ್ದಾಳೆ ಅಲ್ಲಮ್ಮ? ಹ್ಞೂ, ಸ್ಟೇಜಲ್ಲಿ ಮಾತಾಡ್ತೀಯಾ? ಹ್ಞೂ, ನಮ್ಮ ಲಗೇಜ್ ನೋಡಿ ಇವತ್ತು ಇಷ್ಟಿದೆ. ಅಂಡ್ ರಘುನು ಬಂದ. ಆ ಸೊ ಎಸ್, ಈಗ ತಾನೇ ಹೊರಟಿದೀವಿ ನಾವು. ಎಷ್ಟು ಬೇಗ ಬಿಟ್ಟರು ಈ ಟ್ರಾಫಿಕಲ್ಲಿ ಸಿಗಾಕೋತೀವಿ. ಅಂಡ್ ಯುಕ್ತ ಬೇರೆ ಇವತ್ತು ಹುಷಾರಿಲ್ಲ ಅಂತ ಲೇಟಾಗಿ ಎದ್ಲು. ಅಂಡ್ ಅವರಪ್ಪ ಆ್ಯಸ್ ಯೂಶುವಲ್ ಅಲ್ವಾ, ಎಲ್ಲ ಯಾವಾಗಲೂ ಲೇಟ್ ಮಾಡೋದು ಅಲ್ಲು ರಘುನೇ. ನಾವು ಬೇಗ ರೆಡಿ ಆಗ್ತೀವಿ, Allu Raghu ಯಾವಾಗಲೂ ಲೇಟ್ ಮಾಡ್ತಾರೆ.
ನನಗೆ ಇನ್ನೂ ನಿದ್ದೆ ಬರಕತೈತಿ ಗೊತ್ತಾ, ಬೆಳಗ್ಗೆ ಎಷ್ಟು ಬೇಗ ಎಬ್ಸ್ಬಿಟ್ರಿ.
ಬೇಗ ಇದು ಏನು ಮಾಡ್ತಿದ್ದೆ? ಬೇಗ ಎದ್ರು ನಮ್ಮ ಯಜಮಾನ್ರು ಬೇಗ ಎದ್ದು ರೆಡಿ ಆಗಲ್ಲ, ಫೋನ್ ನೋಡ್ತಾರೆ, ಫೋನ್ ನೋಡ್ಕೊಂಡು ಮಲ್ಕೊಂಡಿರ್ತಾರೆ. ಎದ್ದಿದ್ದೀನಿ ಬಟ್ ಫೋನ್ ನೋಡ್ತಾ ಇದ್ದೀನಿ ಅಷ್ಟೆ. ಸೊ ಈಗ ಹೊರಟಿದ್ದೀವಿ. ಹೊರಟೋದ್ಮೇಲೆ ಇವತ್ತು ಅಲ್ಲಿ ಸೆಟ್ಟಲ್ಲಿ ಏನೇನಾಗುತ್ತೆ, ಯಾರ್ಯಾರು ಇರ್ತಾರೆ, ಏನೇನು ಕಾಸ್ಟ್ಯೂಮ್ ಹಾಕಿದ್ದಾರೆ ಎಲ್ಲನೂ ನಿಮ್ಗೆ ತೋರಿಸ್ತೀನಿ, ಎಲ್ಲರನ್ನೂ ಮಾತಾಡಿಸ್ತೀನಿ. ಇವತ್ತು ಸಿಗುವ.
ಬೆಟ್ಟು ನನ್ನ ಮಗ ಇದ್ದಾನೆ, ಅವನ ಜೊತೆ ಆಟ ಆಡ್ತೀಯಾ? ಹ್ಞೂ, ನೀನು ಸೋ ಕ್ಯೂಟ್ ಅಲ್ವಾ?
ಹೋಗ್ತೀಯಾ?
ಯಾವಾಗ ಬರ್ತೀಯಾ ನಮ್ಮ ಮನೆಗೆ?
ಹಾಯ್. ಸೊ ಇವತ್ತು ಕೂಡ ಲಕ್ಷ್ಮಿ ಅವ್ರು ಬಂದಿದ್ದಾರೆ.
ಹಾಯ್,
ಲಕ್ಷ್ಮಿ ಅವ್ರ ಜೊತೆ ಅವ್ರ ಫ್ರೆಂಡ್ ಫ್ರೆಂಡ್ ಅಲ್ಲ, ಸ್ಟೂಡೆಂಟಾ? ಓಕೆ, ಹಾಯ್. ನಿಮ್ಮ ಹೆಸರು? ಸ್ನೇಹ ಅವರಾ? ಓಕೆ. ಸೊ ಬನ್ನಿ, ಇವತ್ತು ಟಿಫನ್ ಏನೇನು ಮಾಡಿದ್ದಾರೆ ಅಂತ ತೋರಿಸ್ತೀನಿ. ನಮ್ಮ ಸೆಟ್ಟಲ್ಲಿ ಟಿಫನ್ ಮಾತ್ರ ಸಖತ್ತಾಗಿರುತ್ತೆ ಗೈಸ್. ಬಿಸಿ ಬಿಸಿ dosa. Hi sir, good morning.
Hi.
ಚೆನ್ನಾಗಿದ್ದೀರಾ?
ಓಕೆ, ಕಪ್ಪು ಕೊಳ್ಳೋದು ಮೀಡಿಯಮ್ ಆಗಿದ್ದೀನಿ.
ಹಾಯ್.
ಪ್ರಭಂಜನ್
ಎಲ್ಲಿ ನಿಮ್ಮ ಮಮ್ಮಿ? ಎಲ್ಲಿ?
ರೆಡಿ ಆಗ್ತಾ.
First flora? Hi Manju sir, ಚೆನ್ನಾಗಿದ್ದೀರಾ?
Hi, ಚೆನ್ನಾಗಿದ್ದೀನಿ. ಲಾಕ್ ಮಾಡ್ತಿದ್ದೀರಾ?
ಟಿಫನ್ ಮಾಡ್ತಾ ಇದ್ದಾರೆ. ಬನ್ನಿ, ಈಗ ನಾನು ರೆಡಿ ಆಗ್ತೀನಿ ಬೇಗ ಬೇಗ, ಆಮೇಲೆ ಟಿಫನ್ ಮಾಡ್ತೀನಿ. ನಾನು ಲೇಟ್ ಆಗಿಬಿಟ್ಟಿದೆ ಅದಕ್ಕೆ. ಶ್ರಾವಣಿ ಅವರಿದ್ದಾರೆ. ಹಾಯ್ ಶ್ರಾವಣಿ.
ಶುಭೋದಯ, ಗುಡ್ ಮಾರ್ನಿಂಗ್.
ಹಾಂ, ಓ
ನಾನು ಆ್ಯಕ್ಚುಲಿ ಇವ್ರದ್ದು ದೊಡ್ಡ ಫ್ಯಾನ್. ಯಾರಂತ ತೋರಿಸ್ತೀನಿ.
ನಮಸ್ತೆ.
ಇವರು, ಆಮೇಲೆ ಇವ್ರ ಮಗಳು ಅಲ್ಲಿ ಬರ್ಲಿ ಅತ್ತ.
ಎಲ್ಲಿ ನಿಮ್ಮ ಹಸ್ಬೆಂಡ್? ಎಲ್ಲಿ ನಿಮ್ಮ ಮಗಳೆಲ್ಲಿ? ಈಗ ಬಂದ್ರ ನೀವು? ಓಕೆ ಓಕೆ, ನಾವು ಈಗ ಬಂದ್ವಿ.
ಜಸ್ಟ್
ಓಕೆ ಓಕೆ, ರೆಡಿಯಾಗಿ.
ಲೈವ್
ಏ ವ್ಲಾಗ್
ವ್ಲಾಗ್.
ಸೊ ಇವತ್ತು ಸಿಕ್ಸ್ತ್, ಇದು ಸಿಕ್ಸ್ತ್ ಎಪಿಸೋಡ್, ಎಲ್ಲರೂ ವಾಚ್ ಮಾಡ್ರಿ.
ಹಾಯ್, ನನ್ನ ಜೊತೆ ಇವತ್ತಿದ್ದಾರೆ ಪ್ರಿಯಾ ಕೇಸರ್. ಪ್ರಿಯಾ ಕೆಸ್ರೆ
ಹಾಯ್, ನಾನೇ ಪ್ರಿಯಾ ಕೆಸರೆ.
ನೋಡಿ, ಪ್ರಿಯಾ ಕೆಸ್ರೆ ಅವ್ರು ಎಷ್ಟು ಪ್ರಿಟಿಯಾಗಿ ಕಾಣಿಸ್ತಾ ಇದ್ದಾರೆ. ಎಲ್ಲಿ ನಿಮ್ಮ ಮಗ, ಎಲ್ಲಿ ಗಂಡ, ಎಲ್ಲಿ? ಅವ್ರಿಗೆ ಬಿಟ್ಬಿಟ್ಟು ನೀವು ಯಾವಾಗ್ಲೂ ಓಡಾಡ್ತಿರಲ್ಲ ಒಬ್ರೇನೆ.
ಇಲ್ಲ, ಆ ಥರ ಎಲ್ಲ ಏನಿಲ್ಲ. ನನ್ನ ಮಗ ಮಲಗಿದ್ದಾನೆ, ಫುಲ್ ನಿದ್ದೆ ಚೊಂಪು. ನನ್ನ ಗಂಡ ರೆಡಿ ಮಾಡ್ಕೊಂಡು ಬರ್ತಾ ರೆಡಿ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಹ್ಮ್ ಹಾ
ಇನ್ನೇನು ಬಂದ್ಬಿಡ್ತಾರೆ, ನಾವೆಲ್ಲರ ಜೊತೆ ಜಾಯಿನ್ ಆಗೋಣ.
ಇಟ್ಕೊಳ್ಳಿ ಹಂಗೆ, ನಂದು ತೋರಿಸಿ ನಾನೇ ಕಾಣಿಸ್ತಿದ್ದೀನಿ ಅಂತ. ಹಿಂಗೆ ಟರ್ನ್ this side. So guys ನೋಡಿ, ನಾನು ಈ ರೀತಿ ರೆಡಿ, ವಾವ್, ಬ್ಲೂ ಬ್ಯೂಟಿ ಆಗಿದ್ದೀನಿ. My outfit. So ಈ ಔಟ್ಫಿಟ್ ಬೇಕು ಅಂದ್ರೆ ನಾನು install message I mean install ಹಾಕ್ತೀನಿ ಯಾರ್ದು ಔಟ್ಫಿಟ್ ಮಾಡಿದ್ದು ಅಂತೇಳಿ, ನೀವು ಹೋಗಿ ಅವ್ರಿಗೆ ಮೆಸೇಜ್ ಮಾಡ್ಬೋದು.
Pretty lady.
ಯುಕ್ತ ಕೂಡ ಸೇಮ್ ಕಸ್ಟಮೈಸ್ ಮಾಡಿಸಿದೀವಿ ಈ ಸಲ. ಯುಕ್ತ ನಾನು ಸೇಮ್ ಸೇಮ್ ಅಮ್ಮ ಮಗಳು ಕಸ್ಟಮೈಸ್ ಔಟ್ಫಿಟ್ ಹಾಕಿದೀವಿ. ಆ್ಯಂಡ್ ಮೇಕಪ್ ಮಾಡಿರೋದು ಆಸ್ ಯೂಶುವಲ್ ನಮ್ಮ ಫೇವ್ರೇಟ್ ಲಕ್ಷ್ಮಿ ಅವರು. ಸೊ ಹೇಗೆ ಕಾಣಿಸ್ತಾ ಇದೀನಿ? ಚೆನ್ನಾಗಿ ಕಾಣಿಸ್ತಿದ್ದೀನಾ? ನಾನು ಕಮೆಂಟ್ ಮಾಡಿ, ಓಕೆನಾ? ಸೊ ಬನ್ನಿ, ಈಗ ಎಲ್ಲರೂ ಸೆಟ್ಟಲ್ಲಿ ಯಾರ್ಯಾರು ಇದ್ದಾರೆ ಎಲ್ಲರನ್ನೂ ತೋರಿಸ್ತೀನಿ ಇವತ್ತು, ಸಿಗೋಣ. Hi Priya, hi Priya, how are you?
ಇಲ್ಲಿ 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 ಇಲ್ಲಿ. Hi, I am good.
So ನಮ್ಮನೇಲಿ ಪ್ರಿಯಾ ಸ್ಕ್ವೇರ್ ಇದ್ದಾರೆ, ಇವರು ಪ್ರಿಯಾ, ಇವರು ಪ್ರಿಯಾ. ಅಂಡ್ ಇವರು Mohan, ಮೋಹನ್ ಅವ್ರ ವೈಫ್.
Vlogs ಮಾಡ್ತೀರಾ?
ಹಾಯ್ ಪಲ್ಲವಿ ಮ್ಯಾಮ್. ಇವನ್ನೆಲ್ಲ ನೀವು ನೋಡಿರ್ತೀರ, ಸಖತ್ ಡ್ಯಾನ್ಸ್ ಮಾಡ್ತಾರೆ ಇವರು. ಅಂಡ್ ನಿರಂಜನ್ ಅಣ್ಣ ಇದ್ದಾರೆ. ಹಾಯ್ ಅಣ್ಣ,
ಅಣ್ಣ ಅಲ್ಲ, ದೇಶಪಾಂಡೆ
ಆರಾಮ?
ಸೂಪರ್.
ದೇಶಪಾಂಡೆ ಕಂಪನಿಯವರು.
ನೀವು ವಿಶಾಲ್ ಸರ್ ಇದ್ದಾರೆ.
ನಾವು ಆರಾಮ್.
Hi sir.
ನಮಸ್ಕಾರ, ಚೆನ್ನಾಗಿದ್ದೀರಾ?
ಅಂಡ್ ಇಲ್ಲೆಲ್ಲ ನಾವು ಆಕ್ಚುಲಿ ಇವತ್ತು ಇಲ್ಲಿ ಕೂತ್ಕೋತಾ ಇದೀವಿ. ಹಾಯ್ ಅಕ್ಕ, ಹಾಯ್. ಓ ಸೂಪರ್,
ಅವಾಗ ಹೆಂಗ, ಈಗ ಹೆಂಗ?
ಈಗ ಬ್ಯೂಟಿಫುಲ್. ಹಾಯ್ ಸರ್ವರ್ತ,
ಹಾಯ್ ಮಾಡ್ತೇನೆ. ಎಲ್ಲಾರು ಜೀ ಕನ್ನಡದೊಳಗ ರಾತ್ರಿ ಸ್ಯಾಟರ್ಡೆ ಮತ್ತು ಸಂಡೇ ಒಂಬತ್ತರಿಂದ ಹತ್ತುವರೆ ತನ ನೋಡ್ಬೇಕು. ನೋಡಿಲ್ಲ ಅಂತಂದ್ರೆ ಜಿ ಫೈವ್ ಒಳಗ್ ನೋಡ್ರಿ.
hi sir, hi hi. Sahil, Sahil, hi hi ಮಾಡು. How are you Manish? What ನೋಡಿ, ಇವ್ರಿಬ್ರು ಚಿಪ್ಸ್ ಶೇರ್ ಮಾಡ್ತಾರೆ. ಗೈಸ್, ಆಸ್ ಯೂಶುವಲ್ ನಮ್ಮ ಜೊತೆ ಪವರ್ ಪಿಂಕಿ ಇಲ್ಲ ಅಂದ್ರೆ ನಾವು ಶೋಗೆ ಬರಲ್ಲ. ಸೊ ಪಿಂಕಿ ಇದ್ದಾಳೆ. ಅಂಡ್ ಇಲ್ಲಿ ತುಂಬಾ ಜನ ಕೇಳ್ತಿದ್ರೆ ಅಜ್ಜಿ ಎಲ್ಲಿ, ಅಜ್ಜಿ ಎಲ್ಲಿ, ಅಜ್ಜಿ ಮಿಸ್ ಮಾಡ್ಕೋ, ಅಜ್ಜಿನ ಕರ್ಸಿ ಅಂತ. ಫೈನಲಿ ಅಜ್ಜಿನ ಕರ್ಸಿದೀನಿ. ಎಷ್ಟು ಚೆನ್ನಾಗಿದೆ ಅಂದ್ರೆ ಇವತ್ ಇವತ್ತಿನ ಎಪಿಸೋಡು ಮಿಸ್ ಮಾಡದೆ ಎಪಿಸೋಡ್ನ ನೋಡಿ, ಓಕೆನಾ? ಖುಷಿನಾ ಅಜ್ಜಿ ಬೆಂಗಳೂರು ಬಂದಿದ್ದು?
ಖುಷಿ ಅಮ್ಮ, ಖುಷಿ ಆಯ್ತು.
ಖುಷಿ ಆಯ್ತಾ?
ಎಲ್ಲ ಆಲ್ಮೋಸ್ಟ್ ಹೆಣ್ಮಕ್ಳುಗಳು ಅವ್ರ ಸಂಬಂಧನ ಹಾಳು ಮಾಡಿ ಅವ್ರು ಅವ್ರು ಬೇಡ ಇವ್ರು ಬೇಡ ಗಂಡನ ಕಡೆಯಿಂದ ಅಂತ ಹೇಳ್ತಾರೆ. ಅಂಥದ್ರಲ್ಲಿ ಗಂಡನ ಸಂಬಂಧಿಕರನ್ನು ಹುಡುಕಿ ಅವ್ರ ಸಮಾಧಾನ ಮಾಡಿ ಅವ್ರನ್ನ ಒಂದ್ ಮಾಡೋದಿದೆಯಲ್ಲ, really great.
Thank you so much.
ಏ ಇಲ್ದಿರೋದು
ಇಲ್ದೇ ಇರೋದೆಲ್ಲ ಹೇಳಿದ್ರೆ ಚೆನ್ನಾಗಿರಲ್ಲ. ನನ್ ಬಗ್ಗೆ ಒಳ್ಳೆ ಒಪಿನಿಯನ್ ಹೇಳು.
ಇದನ್ನೇ ನಾ ಏನ್ ಸುಳ್ಳ ನಿನ್ ಬಗ್ಗೆ ಅಲ್ಲ.
ನಿನ್ ಬಗ್ಗೆ ನಿನ್ ಬಗ್ಗೆ ಒಳ್ಳೇದೇ ಹೇಳೋದು ಪಾಪ. ಅವ್ರಿಗೆ ಯಾಕೆ ಬೈತೀರಾ ಯಾವಾಗ ನೋಡಿದ್ರು ನೀವು?
ಆ ಅಲ್ಲ, ಏನೋ ಸರ್ಪ್ರೈಸ್ ಆಗಿ ಹಿಂಗ್ ಹಿಂಗ್ ಅಂತ ಇದ್ನಲ್ಲ.
ಅಲ್ಲಪ್ಪ, ನಾನು ಅವ್ರ ಬಗ್ಗೆ ಹೇಳ್ತೀನಿ.
ಅವರು ನೀವು ತುಂಬಾ ಒಳ್ಳೆಯವರು, ನೀವು ತುಂಬಾ ಒಳ್ಳೆಯವರು ಅಂತ ನನ್ನ ಹೊಗಳ್ತಿದ್ರು.
ಹೌದಾ? ಹಂಗಿದ್ರೆ ಓಕೆ.
ಹೌದು ತಾನೆ?
ಏ ಖಂಡಿತ ನಿಜವಾಗ್ಲು ನಾನು ಅದೇ ಹೇಳ್
ನಾನು ಸೀರಿಯಸ್ಲಿ ಎಷ್ಟು ಕೇಸ್ಗಳು ನೋಡ್ತೀವಲ್ಲ, ಅಲ್ಲಿ ಬಂದಾಗ ಹೇಳ್ತಾರೆ ಗಂಡನ ಅಮ್ಮ ಬೇಡ, ಅಪ್ಪ ಬೇಡ, ಅವ್ರ ಸಂಬಂಧಿಕರು ಬೇಡ, ಅವ್ರ ಜೊತೆಗಿರೋ ನೀವು ಒಬ್ಬ ಗಂಡ ಮಾತ್ರ ಬೇಕಂತಾರೆ.
ಆ
ಬಟ್ ಆದ್ರೆ ಗಂಡಿನಗೋಸ್ಕರ ಅವ್ರ ಸಂಬಂಧನ ಒಂದ್ ಮಾಡೋದಿದೆಯಲ್ಲ, ಹೌದು.
ಅಂದ್ರೆ ಅವ್ರ ಫೀಲಿಂಗ್ಸ್ ನ ಅರ್ಥ ಮಾಡ್ಕೊಂಡು ಆ ದೂರ ಆಗಿರೋರ್ನ.
ಸುಷ್ಮಾ, ನಾನ್ ತುಂಬಾ ಕಲ್ತ್ಕೊಂಡೆ ಸುಷ್ಮಾ ನಿನ್ನಿಂದ.
ಒಟ್
ನಂಗೆ ನಿಜವಾಗ್ಲೂ ನೀನ್ ಕರ್ಕೊಂಡ್ ಬಂದ ತಕ್ಷಣ ಒಂಥರ ಎಷ್ಟು ಕನ್ವಿನ್ಸ್ ಮಾಡಿದ್ಯಲ್ಲ.
ಏ ನಾನು ಎಷ್ಟು ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ ಗೊತ್ತಾ ನಿಜವಾಗ್ಲು. ನನ್ಗೆ ಫುಲ್ಲು ಆ ದುಃಖ
ಆಕ್ಚುಲಿ ಹೌದು, ನಂಗೂ ಕಣ್ಣಲ್ಲಿ ಲೈಟ್ ಆಗಿ ಒಳಗಡೆ ಎಲ್ಲ
ಬಟ್ ನಮ್ ಕಣ್ಣಲ್ಲಿ ನೀರು ಬರಲ್ಲ, ನಮ್ಮಲ್ಲಿ ಕಣ್ಣಲ್ಲಿ ನೀರು ಬರಲ್ಲ.
ಆಗ್ತಿಲ್ಲ, ಬಟ್ ನನಗ್ ಬರುತ್ತೆ ಕಾಮನ್ ಆಗಿ ನನ್ ಫ್ಯಾಮಿಲಿ ಅಂದ್ರನೆ.
ಇಲ್ಲ, ನಾನು ಸ್ವಲ್ಪ ಇದೇ ಕೆಟಗರಿಗೆ.
ಬಟ್ ಅಜ್ಜಿ ನನ್ ನನಗೆ ನನ್ನ ಅಜ್ಜಿ ನೆನಪಾಗೋದು, ನಮ್ಮ ಮುತ್ತಜ್ಜಿ. ಆ
ಬಟ್ ಅವ್ರು ಎಷ್ಟು ಸ್ವೀಟ್ ಅಲ್ಲ ಅಜ್ಜಿ. ಅಲ್ಲ, ಅದು ಬಾಂಡಿಂಗ್ ಕಾಣಿಸ್ತಾ ಇತ್ತು ಆಕ್ಚುಲಿ.
ಹ್ಮ್
ಅವ್ರೊಂದು ಕಂಬ್ಳಿ ತಂದ್ರಲ್ಲ, ಏನದು?
ಅದು ಅವ್ರ ಕ್ಯಾಸ್ಟ್, ಅವ್ರ ಕ್ಯಾಸ್ಟ್
ಕೊಪ್ಪೆ ಕೊಪ್ಪೆ ಅಲ್ವಾ? ಬಟ್ ನಂಗೆ ಸಖತ್ ಇಷ್ಟ ಅಜ್ಜಿ. ಪ್ಲೀಸ್ ನಂಗೊಂದು ಹೇಳಿ, ಹೆಂಗಾದ್ರೂ ಮಾಡು ಕೊಡ್ಸು.
ಕುರುಬ್ರು ಅಲ್ವಾ ಅವರು?
ಹೌದು, ಪ್ಲೀಸ್ ಸುಷ್ಮಾ, ನಂಗೊಂದು ಕೊಪ್ಪೆ ಕೊಡ್ಸು.
ಸೊ ಕುರುಬ್ರು ಅದನ್ನ ಯೂಸ್ ಮಾಡ್ತಾರೆ. ಹಾ ಹೇಳೋಣ ಹೇಳೋಣ.
ನಾನು
ಒಂದ್ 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 ಗಂಡನ್ ಕೊಡ್ಸ್ಬಿಡೋಣ,
ಏ ಏ ಬೇಡ ಸುಮ್ನಿರಪ್ಪ, ಈ ಗಂಡನ್ ಮೇಂಟೈನ್ ಮಾಡಿದ್ರೆ ಸಾಕು.
ಒಂದ್ ಗಂಡನ್ ಕೊಡ್ಸ್ಬಿಡೋಣ ನಿಂಗೆ.
ಏ ಬೇಡ ಬೇಡ.
ಲಾಯರ್ ಮುಂದೆ ಹೋಗಿ ಎಂತ ಮಾತಾಡ್ತಿದ್ದೀರಾ ನೀವು?
ಹಾ
ಹಾ,
ಲಾಯರ್ ಸರ್ ಮುಂದೆ ಹೋಗಿ ಎಂತ ಮಾತಾಡ್ತಿದ್ದೀರಾ?
ಹಾ, ಇಲ್ಲ ಸಿಗುತ್ತೆ, ಕಂಬ್ಳಿ ಅಂತೀವಿ ನಾವು,
ಲಾಯರ್ಗೆ ಇಡ್ತೀವಿ ನಾವು ಕೇಸು.
ಅಲ್ಲ, ಅಪ್ಪಿ ತಪ್ಪಿ ಎಪ್ಪನ್ ಡೈರೆಕ್ಷನ್ ಅಲ್ಲಿ ನಾನು ಆರ್ಟಿಸ್ಟ್ ಆಗಿ ವರ್ಕೇ ಮಾಡಲ್ಲಪ್ಪ.
ಕಂಬ್ಳಿ ಅಂತ.
ಯಾಕೆ
ಅದು ಏನಂದ್ರೆ ಬೈಲ್ ಸೀಮೆಯಲ್ಲಿ ಫೇಮಸ್, ಬಟ್ ಆದ್ರೆ ನಮ್ಗೆ
ಏನಿಲ್ಲ, ಸರಿಯಾಗಿ ಮಾಡಿಲ್ಲ ನೀನ್, ಸರಿಯಾಗಿ ಮಾಡಿಲ್ಲ, ಸರಿಯಾಗಿ ಮಾಡ್ತಾ ಇತ್ತು.
ನನ್ನ ಜೊತೆ ಕೆಲಸ ಮಾಡ್ದೇನೆ ಇಷ್ಟೆಲ್ಲ ಮಾತಾಡ್ತಾ ಇರೋದು.
ಉಸ್ಕೊಳಕ್ಕಾಗಲ್ಲ, ನಮ್ಮ ಮೈಗೆ ಅದು ಹೋಗಲ್ಲ, ಚುಚ್ಚುತ್ತೆ
ಅದೇ ಕುಕ್
ಕೆಲಸ ಮಾಡಿದ್ರೆ
ಚುಚ್ಚುತ್ತೆ.
ಅದೇ ಕುಕ್ ಹಿಂಗೆ ಕುಕ್ ಬಿಡ್ದಾರ ಅನ್ಸುತ್ತೆ
ಹೌದು, ಅವ್ರು ಒಗ್ಬೇಕು,
ಹೋಗಿ.
ಗ್ಯಾರಂಟಿ. ನೀನ್ ನೀನ್ ಸರಿಯಾಗಿ ಮಾಡಿಲ್ಲ, ವಿಲನ್ ತರ ಪೋಸ್ಟ್ ಕೊಟ್ಟಿಲ್ಲ.
ಅದು ಒಗ್ಬೇಕು. ಅದೇನಾಗುತ್ತೆ, ಒಗ್ಲಿಲ್ಲ ಅಂದ್ರೆ ಚುಚ್ಚುತ್ತೆ.
ಯಾ
ಚೆನ್ನಾಯ್ತಾ? ಹಾ ಇತ್ತು ಊಟ ಆಯ್ತಲ್ಲ? ಏನ್ ತಿಂದೆ ಇವತ್ತೇ ಹೇಳು. ಹಾಯ್, ಊಟ ಮಾಡಕತ್ತೀರೇನ್ರಿ?
ನಿಮ್ದು ಊಟ?
ಹಾಯ್. ಹಾ ಈಗ ಮಾಡ್ಬೇಕು. ಚೆನ್ನಾಯ್ತಾ ಊಟ?
ಸಖತ್ ಊಟ ಐತ್ರಿ, ಊಟ ಮಾಡ್ರಿ.
ಹಾ ಹಾ
ಸಾಹೇಬ್ರ ಮಾಡತ್ತೀವಿ. ಈ ಎಪಿಸೋಡ್ ಐತ್ಲ, ನಿಜವಾಗ್ಲೂ ನಮ್ಮ ಮಾಯನ್ ನೆನಪಿಸಿ ಹಿಂಗಾಗಿ ಕನೆಕ್ಟ್ ಆದೆ ಜಾಸ್ತಿ.
ಹಾ
ಆ, ನಿಜವಾಗ್ಲೂ ಅಳು ಬಂತು, ನಮ್ಮ ಮಾಯ ನೆನಪಾದಳು. ಅಟ್ಲೀಸ್ಟ್ ಅದಾರಲ್ಲ ಅವ್ರಿಗೆ, ನಮ್ಮ ಮಾಯಿ ತೀರ್ಕೊಂಡಾಳ. ಸ್ವಲ್ಪ ಇದೊಂದು ಸ್ವಲ್ಪ ಹಾಡಿ ಟಚ್ ಆತ್ರಿ.
ಓಕೆ, ನೈಸ್. ಹಲೋ, ಚೆನ್ನಾಯ್ತಾ ಊಟ? ನೋಡಿ ನಮ್ ಸೆಟ್ಟಲ್ಲಿ ಬುಗ್ರಿ ಬಿಡ್ತಾವ್ರೆ ನಮ್ ಸರ್ರು. ನನಗ್ ಮರ್ತೋದಂಗ ಆಗ್ಬಿಟ್ಟೈತೆ ಬುಗ್ರಿ ಬಿಡೋದು. ನನ್ ಕೈಗೆ ನನ್ ಕೈಗೆ. Ambika ma'am, Ambika ma'am, happy anniversary.
Thank you very much. ಅಲ್ಲಿ ನನ್ನ ಹಸ್ಬೆಂಡ್ ಇದ್ದಾರೆ, ಅವ್ರಿಗೆ ಹೇಳಿ.
ಗೊತ್ತಾಯ್ತು ಗೊತ್ತಾಯ್ತು. ಒಂದ್ ನಿಮಿಷ ಬಂದೆ, ಒಂದೇ ಒಂದ್ ನಿಮಿಷ ಬಂದೆ. Happy anniversary sir.
Thank you madam.
ನನ್ನ ಕೈ ಮೇಲೆ ಬಿಡ್ಸ್ಕೊತೀನಿ, ನನಗೆ ಅದು ಹಿಡ್ಕೊಳಕ್ ಭಯ ಆಗುತ್ತೆ, ಚುಚ್ಬಿಡುತ್ತೆ ಅಂತ. ಈಗ ಸ್ಟ್ರಾಂಗ್ ಸ್ಟ್ರಾಂಗ್. ಎಸ್
ಹಂಗೆ.
ನೋಡಿ ನಮ್ ಜೊತೆ ಅಮೂಲ್ಯ ಮ್ಯಾಮ್ ಇದ್ದಾರೆ. ಹಾಯ್ ಹೇಳಿ ಮ್ಯಾಮ್. ವ್ಲಾಗ್.
ಸೊ ಹಿಂಗೆಲ್ಲ ಆಗಿ ಹಂಗಾಗುತ್ತೆ.
ಶರಣ್ ಸರ್. ಏನ್ ತಪಸ್ಯ ಯುಕ್ತಾಗ ಯಾರು ಕೊಟ್ಟಿದ್ದು? ನೀನ್ ಕೊಟ್ಟಿದ್ದ? Thank you. ಹೌದಾ? ಯುಕ್ತ ಮಲ್ಕೊಂಡ್ಬಿಟ್ಟಿದಾಳೆ, ನಿದ್ದೆ ಮಾಡ್ತಾ ಇದ್ದಾಳೆ. ನೋಡಿ, ನಾವು ಕೂತಿರೋ ಜಾಗಕ್ಕೆ ಕಳ್ಸಿದಾರೆ ಇವತ್ತು ಉಪ್ಪಿಟ್ಟು ಮತ್ತೆ ಏನದ ಕೇಸರಿ ಬಾತ್. ಅಂಡ್ ರಘು ಗಿರ್ಮಿಟ್ ತಿಂತಾ ಇದ್ದಾನೆ. ಶಿವು ಅವ್ರು ಎಲ್ರಿಗೂ ಕೊಡ್ತಾ ಇದಾರೆ.
ನೋಡಿ, ಸೆಟ್ಟಲ್ಲಿ ಇದು ನಡೀತಾ ಇದೆ.
ಹಾ, ಇವತ್ತು ಏನ್ ನಡೆಯಾಕತ್ತಪ್ಪ ಇಲ್ಲಿ ಅಂತಂದ್ರ ಅಂಬಿಕಾ ಮೇಡಮ್ ಅವರು ತೊಂಬತ್ತಾರನೇ ವರ್ಷದ ಆನಿವರ್ಸರಿ ನಡೆಯಾಕತ್ತೈತಿ. ಅದ್ರದ್ದು ಇದು ಪ್ರೋಗ್ರಾಮ್. ಮುಂದೆ ಇನ್ನು ಲೈವ್ ಬರ್ತೇವೆ ಈಗ.
ಇವ್ರದೇ ಊಟ ಇವತ್ತು,
ಹಾ,
ಮಲ್ಲಯ್ಯ ಅವ್ರದ್ದು ಊಟ ಇವತ್ತು.
ಇವತ್ತ ಊಟದ್ದೆಲ್ಲ ಪಾಂಡೆ ಅಂಡ್ ದೇಶಪಾಂಡೆ ಅವ್ರ ಕಂಪನಿಯಿಂದ ಕೇಕು ಈಟಿಟ ಕೊಡತ್ತಾರ.
ನಿಮ್ದೇ ಊಟ
ಮುಂದಿನ ನೋಡ್ಬೇಕು, ಚಾನು ಫ್ರೀ ಒಳಗೆ ಕೊಡಿಸ್ತಾರ ಅವರು. ಈಗ ಅಂಬಿಕಾ ಮೇಡಮ್ ಅವ್ರನ್ನ ಕೇಳೊಂಬರ್ರಿ, ಎಷ್ಟನೇ ವರ್ಷದ ಆನಿವರ್ಸರಿ ಅಂತ ಕೇಳ್ರಿ.
ಕೇಳೋಣ.
ಏನೇನು
ಅಂಬಿಕಾ ಮೇಡಮ್ದು ಎಷ್ಟನೇ ವರ್ಷದ ಆನಿವರ್ಸರಿ ಅಂತ?
ವಿಡಿಯೋ ಮಾಡ್ತಿದ್ಯಾ?
ಹಾ.
ಇವತ್ತು ಇವ್ರೇನಿದ್ದಾರೆ ಇವ್ರೇನಿದ್ದಾರೆ ಅವ್ರದ್ದು ಇದೇನಿದೆ ಅದಾಗ್ತಾ ಇದೆ. ಹಾಗಾಗಿ ಅವರಿಬ್ಬರಿಗೂ ಹ್ಯಾಪಿ ವಿಶ್ ಹ್ಯಾಪಿ ಅನ್ನೆಸೆಸರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
Happy anniversary.
Bye, good night. Bye bye bye, good night. Yeah, <laughs> bye bye sir.
Thanks for watching. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.